ನಮಸ್ಕಾರ ಎಲ್ಲರಿಗೂ, A.Manjula Gowri Channel ಗೆಲ್ಲರಿಗೂ ಸ್ವಾಗತ. ಶ್ರೀ ರಾಮ ಮಂದಿರ ಗವಿಪುರದಲ್ಲಿ ಜನವರಿ ಹದಿನಾಲ್ಕರ ಬುಧವಾರ ಸಂಜೆ ಏಳು ಗಂಟೆಗೆ ಪುಡಿ ಪೂಜೆಯನ್ನು ಮಾಡಲಾಗುತ್ತದೆ. ವೀಕ್ಷಿಸಿ. ಇದು ಭಾಗ.
ಶರಣ ಪೊನ್ನಯ್ಯಪ್ಪ, ಅಯ್ಯನೇ ಪೊನ್ನಯ್ಯಪ್ಪ, ಮೂರಾಂ ತಿರುಪಡಿ ಶರಣ ಪೊನ್ನಯ್ಯಪ್ಪ, ಅಯ್ಯನೇ ಪೊನ್ನಯ್ಯಪ್ಪ, ಶರಣ ಪೊನ್ನಯ್ಯಪ್ಪ, ನಾಲಾಂ ತಿರುಪಡಿ ಶರಣ ಪೊನ್ನಯ್ಯಪ್ಪ, ಅಯ್ಯನೇ ಪೊನ್ನಯ್ಯಪ್ಪ, ಶರಣ ಪೊನ್ನಯ್ಯಪ್ಪ, ಐದಾಂ ತಿರುಪಡಿ ಶರಣ ಪೊನ್ನಯ್ಯಪ್ಪ, ಅಯ್ಯನೇ ಪೊನ್ನಯ್ಯಪ್ಪ, ಶರಣ ಪೊನ್ನಯ್ಯಪ್ಪ, ಆರಾಂ ತಿರುಪಡಿ ಶರಣ ಪೊನ್ನಯ್ಯಪ್ಪ, ಅಯ್ಯನೇ ಪೊನ್ನಯ್ಯಪ್ಪ, ಶರಣ ಪೊನ್ನಯ್ಯಪ್ಪ, ಏಳಾಂ ತಿರುಪಡಿ ಶರಣ ಪೊನ್ನಯ್ಯಪ್ಪ, ಸ್ವಾಮಿ ಪೊನ್ನಯ್ಯಪ್ಪ, ಅಯ್ಯನೇ ಪೊನ್ನಯ್ಯಪ್ಪ, ಸ್ವಾಮಿ ಶರಣ ಪೊನ್ನಯ್ಯಪ್ಪ, ಎಂಟಾಂ ತಿರುಪಡಿ ಶರಣ ಪೊನ್ನಯ್ಯಪ್ಪ, ಸ್ವಾಮಿ ಪೊನ್ನಯ್ಯಪ್ಪ, ಅಯ್ಯನೇ ಪೊನ್ನಯ್ಯಪ್ಪ, ಶರಣ ಪೊನ್ನಯ್ಯಪ್ಪ, ಒಂಬತ್ತಾಂ ತಿರುಪಡಿ ಶರಣ ಪೊನ್ನಯ್ಯಪ್ಪ, ಸ್ವಾಮಿ ಪೊನ್ನಯ್ಯಪ್ಪ, ಅಯ್ಯನೇ ಪೊನ್ನಯ್ಯಪ್ಪ, ಶರಣ ಪೊನ್ನಯ್ಯಪ್ಪ, ಪತ್ತಾಂ ತಿರುಪಡಿ ಶರಣ ಪೊನ್ನಯ್ಯಪ್ಪ, ಸ್ವಾಮಿ ಪೊನ್ನಯ್ಯಪ್ಪ, ಅಯ್ಯನೇ ಪೊನ್ನಯ್ಯಪ್ಪ, ಸ್ವಾಮಿ ಶರಣ ಪೊನ್ನಯ್ಯಪ್ಪ, ಪದಿನಾಂ ತಿರುಪಡಿ ಶರಣ ಪೊನ್ನಯ್ಯಪ್ಪ, ಸ್ವಾಮಿ ಪೊನ್ನಯ್ಯಪ್ಪ, ಅಯ್ಯನೇ ಪೊನ್ನಯ್ಯಪ್ಪ, ಶರಣ ಪೊನ್ನಯ್ಯಪ್ಪ, ಪನ್ನೆಂಟಾಂ ತಿರುಪಡಿ ಶರಣ ಪೊನ್ನಯ್ಯಪ್ಪ, ಅಯ್ಯನೇ ಪೊನ್ನಯ್ಯಪ್ಪ, ಪದಿನಾಂ ತಿರುಪಡಿ ಶರಣ ಪೊನ್ನಯ್ಯಪ್ಪ, ಅಯ್ಯನೇ ಪೊನ್ನಯ್ಯಪ್ಪ, ಪದಿನಾಂ ತಿರುಪಡಿ ಶರಣ ಪೊನ್ನಯ್ಯಪ್ಪ, ಅಯ್ಯನೇ ಪೊನ್ನಯ್ಯಪ್ಪ, ಪನ್ನೆಂಟಾಂ ತಿರುಪಡಿ ಶರಣ ಪೊನ್ನಯ್ಯಪ್ಪ, ಅಯ್ಯನೇ ಪೊನ್ನಯ್ಯಪ್ಪ, ಪದಿನೇಳಾಂ ತಿರುಪಡಿ ಶರಣ ಪೊನ್ನಯ್ಯಪ್ಪ, ಅಯ್ಯನೇ ಪೊನ್ನಯ್ಯಪ್ಪ, ಪದಿನೇಳಾಂ ತಿರುಪಡಿ ಶರಣ ಪೊನ್ನಯ್ಯಪ್ಪ, ಅಯ್ಯನೇ ಪೊನ್ನಯ್ಯಪ್ಪ, ತಿರುಪಡಿ ಪದಿನೆಂಟು ಶರಣ ಪೊನ್ನಯ್ಯಪ್ಪ, ಅಯ್ಯನೇ ಪೊನ್ನಯ್ಯಪ್ಪ, ಅಯ್ಯಪ್ಪ ತಿರುಪಡಿ ಶರಣ ಪೊನ್ನಯ್ಯಪ್ಪ, ಅಯ್ಯನೇ ಪೊನ್ನಯ್ಯಪ್ಪ, ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿ ಶರಣ, ಅಯ್ಯಪ್ಪ ಶರಣ, ಸ್ವಾಮಿ ಶರಣ, ಅಯ್ಯಪ್ಪ ಶರಣ, ಭಗವಾನ್ ಶರಣ, ಭಗವತಿ ಶರಣ, ಸ್ವಾಮಿ ಅಪ್ಪ ಶರಣಮಪ್ಪ, ವಂದೋಮಪ್ಪ, ಬರ್ತೀವಪ್ಪ, ಕಾಪಾಡಪ್ಪ, ರಕ್ಷಿಸಪ್ಪ, ವಿಲ್ಲಾಳಿ ವೀರನೇ, ವೀರಮಣಿ ಗಂಡನೇ, ಅಯ್ಯಪ್ಪ ಶರಣ, ಸ್ವಾಮಿ ಅಪ್ಪ ಶರಣಮಪ್ಪ, ಒಂದೋಮಪ್ಪ, ಬರ್ತೀವಪ್ಪ, ಕಾಪಾಡಪ್ಪ, ರಕ್ಷಿಸಪ್ಪ, ವಿಲ್ಲಾಳಿ ವೀರನೇ, ವೀರಮಣಿ ಗಂಡನೇ, ವೀರಮಣಿ ಗಂಡನೇ, ಸ್ವಾಮಿಯೇ ಅಯ್ಯಪ್ಪ, ಸ್ವಾಮಿಯೇ ಅಯ್ಯಪ್ಪ, ಸ್ವಾಮಿಯೇ ಸ್ವಾಮಿಯೇ. ಕಾಂತಮಲ ಜ್ಯೋತಿಯೇ, ಮಕರ ವಿಳಕೆ, ಸ್ವಾಮಿಯವರ ದರ್ಶನವೇ, ಸ್ವಾಮಿಯವರ ದರ್ಶನವೇ, ಸ್ವಾಮಿಯವರ ದರ್ಶನವೇ, ಸ್ವಾಮಿಯೇ. மறந்தும் அறியாமலும் தெரிந்தும் தெரியாமலும் செய்த சகல குற்றங்கள் பொறுத்து காத்து ரட்சிக்கணும். சத்தியமான பொண்ணு பதினெட்டாம் படி மேல் வாழும் வில்லாளி வீரன் வீரமணி கண்டன் காசி ராமேஸ்வரம் பாண்டி மலையாளம் மலைக்கு ஆளும் ஓம் ஸ்ரீ ஹரிஹர சுதன் ஆனந்த சித்தநயனையப்பா சுவாமியே. ಪ್ರತಿ ವರ್ಷದಂತೆ ಗವಿಪುರದ ರಾಮ ಮಂದಿರದಲ್ಲಿ ಜ್ಯೋತಿ ಕಾರ್ಯಕ್ರಮ ನಡೀತದೆ. ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದೀರಾ, ಭಾರಿ ಸಂತೋಷ. ದಯವಿಟ್ಟು ಶಾಂತಿ ರೀತಿಯಿಂದ ಎಲ್ಲರೂ ಮಂಗಳಾರತಿ ತಗೊಂಡು ಆಮೇಲೆ ಸ್ವಾಮಿ ಧರ್ಮಶಾಸ್ತ್ರದ ಪ್ರಸಾದ ಇರುತ್ತೆ, ಯಾರು ಮಿಸ್ ಮಾಡಬೇಡಿ, ನುಗ್ಗಾಟ ಮಾಡ್ಕೋಬೇಡಿ, ಎಲ್ಲರಿಗೂ ಸಿಗುತ್ತೆ. ಪ್ರತಿ ವರ್ಷದಂತೆ ಪ್ರಸಾದ ವಿನಿಯೋಗ ಇರುತ್ತೆ. ದಯವಿಟ್ಟು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮ ಆಗಮಿಸಬೇಕಂತ ಕೇಳ್ಕೊತಾ ಇದ್ದೀನಿ.
ಶರಣಮಯ್ಯಪ್ಪ. ಶರಣಮಯ್ಯಪ್ಪ. ಶಬರಿಗಿರಿನಾಥನೇ ಶರಣಮಯ್ಯಪ್ಪ. ಮಕರ ಜ್ಯೋತಿಯೇ ಶರಣಮಯ್ಯಪ್ಪ. ಸ್ವಾಮಿಯೇ ಶರಣಮಯ್ಯಪ್ಪ.
ಮಂಗಳಾರತಿ ಮಾಡಿ ಅದಕ್ಕೂ
ಸ್ವಾಮಿಯೇ ಶರಣಮಯ್ಯಪ್ಪ. ಸ್ವಾಮಿಯೇ ಶರಣಘೋಷ ಪ್ರಿಯನೇ ವಾಸನೆ ಪಡಿಯೇ ಶರಣಘೋಷ ಪ್ರಿಯನೇ ಜ್ಯೋತಿಯೇ ಸ್ವಾಮಿಯೇ.
ಕೊಡಿ ವಿಭೂತಿ.
ನಿಧಾನ ನಿಧಾನ, ಅಲ್ಲಿಗೆ ಬರ್ತೀನಿ, ಇರೋ ಜಾಗಕ್ಕೆ ಬರ್ತೀನಿ. ದರ್ಶನ ಮಾಡಿದ್ರೆ ಆಚೆ ಹೋಗಿ, ಆಚೆ ಪ್ರಸಾದ ಇದೆ.
ಇಲ್ಲ, ಆ ತಟ್ಟೆಯಲ್ಲಿ ಇತ್ತಲ್ರಿ.
ಇಲ್ಲ ಇಲ್ಲ, ಆಚೆ ಬಿಡು, ಅದು ಹೇಳ್ದೆ ಅದಕ್ಕೆ. ಬಂದೆ ಬಂದೆ. ಮಂಗಳಾರತಿ ತಗೊಂಡ ತಗೋಣ. ಇದು ಸಮಯ ಪೂಜೆ ಮಾಡಿದ್ರೆ ಕೇಳಿ.
ಎಲ್ಲರೂ ಭಕ್ತರು ಪ್ರಸಾದ ಸ್ವೀಕರಿಸ ಸ್ವೀಕರಿಸಬೇಕಾಗಿ ತಮ್ಮಲ್ಲಿ ಮನವಿ. ಅಕ್ಕಪಕ್ಕದಲ್ಲಿ ನಿಂತ್ಕೋಬೇಡಿ, ತಾಯಂದಿರು ದೂರ ನಿಂತ್ಕೊಳ್ಳಿ.
ಬಾ,
ಈಗ ಜ್ಯೋತಿ ಜೋರಾಗಿ
ಬಟ್ಟಿಕ್ತಾರೆ ಬಟ್ಟು.
ಮಂಗಳಾರತಿ ತಗೋ.
ಬೆಳಗುತ್ತೆ. ಇಲ್ಲಿ ಶ್ರೀರಾಮ ಮಂದಿರದ ಮುಂದೆ ನಿಂತಿರೋರು ದಯವಿಟ್ಟು ಒಳಗಡೆ ಬರೋರಿಗೆ ಹೊರಗಡೆ ಹೋಗೋರಿಗೆ ಅವಕಾಶ ಮಾಡಿಕೊಡಿ. ಇಲ್ಲಿ ದರ್ಶನ ಮಾಡ ಮಾಡತಕ್ಕವರು ಬಂದು ಅಯ್ಯಪ್ಪ ಸ್ವಾಮಿ ದರ್ಶನ ಮಾಡ್ಬೋದು. ಈಗ ಪ್ರಸಾದ ನೀಡ್ತಾ ಇದ್ದಾರೆ, ದಯವಿಟ್ಟು ಎಲ್ಲರೂ ಪ್ರಸಾದ ತಗೊಂಡು ಹೋಗ್ಬೇಕು. ಹಾಗೆ ಜ್ಯೋತಿ ಪಕ್ಕದಲ್ಲಿ ಯಾರು ನಿಂತ್ಕೋಬೇಡಿ. ಈಗ ಈಗ ಜ್ಯೋತಿ ಜೋರಾಗಿ ಉರಿತಾ ಇದೆ, ಯಾರು ಪಕ್ಕದಲ್ಲಿ ನಿಂತ್ಕೋಬೇಡಿ ದಯವಿಟ್ಟು. ಆಮೇಲೆ ಪ್ರಸಾದ ಸ್ವೀಕರಿಸಿದ ಮೇಲೆ ತಟ್ಟೆಗಳನ್ನ ಹಾಗೆ ತಗೊಂಡೋದ್ರೆ ಪರವಾಗಿಲ್ಲ, ಯಾರು ಬಿಸಾಕ್ಬೇಡಿ. ಮತ್ತೆ ಕೈ ತೊಳೆಯೋದು ಪಾರ್ಕ್ಗಳಲ್ಲಿ ಆ ತರ ಎಲ್ಲ ಮಾಡಕ್ ದಯವಿಟ್ಟು ಯಾರು ಪ್ರಸಾದ ಸ್ವೀಕರಿಸಿದ ಮೇಲೆ ತಟ್ಟೆಗಳನ್ನ ಯಾರು ಅಕ್ಕಪಕ್ಕದಲ್ಲಿ ಜ್ಯೋತಿ ಬೆಳಗ್ತಾ ಇದೆ, ಯಾರು ಅಕ್ಕಪಕ್ಕ ಮಕ್ಕಳನ್ನ ಬಿಡಬೇಡಿ.
ಮತ್ತೊಮ್ಮೆ ಮನವಿ, ಯಾರು ತಟ್ಟೆಗಳನ್ನಾಗ್ಲಿ ಗ್ಲಾಸ್ಗಳನ್ನಾಗ್ಲಿ ಎಲ್ಲಂದ್ರಲ್ಲಿ ಎಲ್ಲ ತಾಳ್ಮೆ ಎಲ್ಲಂದ್ರಲ್ಲಿ ತಟ್ಟೆಗಳು ಬಿಸಾಕೊಂಡು ಹೋಗ್ಬೇಡಿ. ನೋಡಿ, ಸ್ವಾಮೀಜಿ ಮುಂದೆ ಇಟ್ಕೊಂಡು ಹೋಗ್ತಾ ಇದ್ದಾರೆ. ಹೇಳಿದೀವಿ ತಟ್ಟೆಗಳು.
ಶ್ರೀ ಅಯ್ಯಪ್ಪ ಸ್ವಾಮಿಯ ಮಕರ ಜ್ಯೋತಿ ದರ್ಶನ ಆದಮೇಲೆ ಬಂದಿರೋ ಭಕ್ತಾದಿಗಳೆಲ್ಲರಿಗೂ ಪ್ರಸಾದ ನೀಡಿದರು. ಸಿಹಿ ಪೊಂಗಲು, ಉಸ್ಲಿ, ಲಡ್ಡು ಮತ್ತು ಪಲಾವ್ ಕೂಡ ಗೌರಿ ತೊಗೊಂಬಂದು ಸ್ವೀಕರಿಸ್ತವ್ರೆ. ನೋಡಿ ಎಷ್ಟು ಚೆನ್ನಾಗಿದೆ, ರುಚಿಯಾಗಿದೆ. ರಾಮಕೃಷ್ಣ ಕೂಡ ಅಲ್ಲೇ ರಾಮಂದಿರ್ತವೆ ಪ್ರಸಾದ ಸೇವಿಸ್ತವ್ರೆ. ತುಂಬಾ ಚೆನ್ನಾಗಿತ್ತು. ಶ್ರೀರಾಮ ಮಂದಿರ ಗವಿಪುರದಲ್ಲಿ ಪ್ರತಿ ವರ್ಷ ಕೂಡ ಶ್ರೀ ಅಯ್ಯಪ್ಪ ಸ್ವಾಮಿಯ ಮಕರ ಜ್ಯೋತಿ ಪೂಜೆ ನಡೆಸಲಾಗುತ್ತದೆ ಮತ್ತು ಪಡಿ ಪೂಜೆ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ರು. ಗವಿಪುರದ ಗ್ರಾಮಸ್ಥರೆಲ್ಲ ಸೇರಿ ತನು ಮನ ಧನದಿಂದ ಈ ಪೂಜೆಯನ್ನು ನೆರವೇರಿಸಲಾಗಿತ್ತು. ಅತ್ಯಧಿಕ ಸಂಖ್ಯೆಯಲ್ಲಿ ಭಕ್ತಾದಿಗಳೆಲ್ಲ ಬಂದು ಆ ಸ್ವಾಮಿಯ ದರ್ಶನ ಹಾಗೂ ಮಕರ ಜ್ಯೋತಿಯ ದರ್ಶನ ಪಡೆದರು. ಸೊ ಈಗ ನಾನು ಪ್ರಸಾದ ಸ್ವೀಕರಿಸ್ತಾ ಇದ್ದೀನಿ. ಸೊ ಎಲ್ಲ ವೀಡಿಯೋ ತೆಗೆದ್ಮೇಲೆ ಕೊನೆಯಲ್ಲಿ ಬಂದು ಪ್ರಸಾದ ಎಲ್ಲ ಸ್ವೀಕರಿಸ್ತಾ ಇದ್ದೀನಿ ನೋಡಿ. ಸೊ ದೇವ್ರ ಪ್ರಸಾದ ತುಂಬಾ ರುಚಿಯಾಗಿತ್ತು. ಎಲ್ಲ ಕಾರ್ಯಕ್ರಮಗಳೆಲ್ಲ ಮುಗಿದ್ಮೇಲೆ ಕೊನೆಯಲ್ಲೊಂದು ಆರತಿ ಮಾಡಿದರು ಗಣಪತಿ ಸುಬ್ರಹ್ಮಣ್ಯ ಅಯ್ಯಪ್ಪ ಸ್ವಾಮಿಗೆ.
ದೇವಾನಂ ಸುಕ್ರವತೆ ಸುಬದಿದೋ ದೇವಸ್ಯ ಪರಮಾತ್ಮದಂ.
ಆರತಿ ಆದಮೇಲೆ ಎಲ್ಲರೂ ಆರತಿಯನ್ನು ಸ್ವೀಕರಿಸಿದೆವು. ಈ ಕಾರ್ಯಕ್ರಮ ನಿಮಗೆ ಹೇಗೆ ಅನಿಸ್ತು ಅಂತ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಅಲ್ಲಿರೋರೆಲ್ಲ ಆರತಿ ಎಲ್ಲ ತೊಗೊಂಡ್ವಿ.
ಸೊ ಎಲ್ಲ ತಗೊಂಡು ಆರತಿ ಎಲ್ಲ ಆದಮೇಲೆ ಗವಿಪುರದ ಗ್ರಾಮಸ್ಥರು ತನು ಮನ ಧನದಿಂದ ಸೇವೆ ಮಾಡಿರೋರೆಲ್ಲ ಗ್ರೂಪ್ ಫೋಟೋ ಹಾಗೂ ವಿಡಿಯೋ ತೆಗೆಸ್ಕೊಂಡ್ರು. ನೀವೇನಾದ್ರು ನಮ್ಮ ಚಾನಲ್ಗೆ ಹೊಸಬರಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ, ನಿಮ್ಮ ಫ್ರೆಂಡ್ ಹಾಗೂ ರಿಲೇಟಿವ್ಗೆ ಶೇರ್ ಮಾಡಿ. ಸೊ ಎಲ್ಲ ತೆಗೆಸ್ಕೊಂಡ್ಮೇಲೆ ನಾನು, ಗೌರಿ, ಗಣೇಶ, ರಾಮಕೃಷ್ಣ ನಾವು ನಾಲ್ಕು ಜನನೂ ಕೂಡ ಫೋಟೋ ವಿಡಿಯೋ ತೆಗೆಸ್ಕೊಂಡ್ವಿ. ತುಂಬಾ ಚೆನ್ನಾಗಿತ್ತಲ್ಲ ಅಯ್ಯಪ್ಪ ಸ್ವಾಮಿಯ ಪಡಿ ಪೂಜೆ ಹಾಗೂ ಮಕರ ಜ್ಯೋತಿ ದರ್ಶನ. ಇಷ್ಟುವರೆಗೂ ನಮ್ಮ ಚಾನಲ್ನ ವೀಕ್ಷಿಸೋದಕ್ಕಾಗಿ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಮತ್ತೊಮ್ಮೆ thank you for watching.